ಲಿಂಗಸೂರು ತಾಲೂಕಿನ ಸ್ಥಳನಾಮ ಪರಿಚಯಲ್ಲಿ ಬರುವಂಥ ಮತ್ತೊಂದು ಊರ ಹೆಸರು ಕನಸಾವಿ. ಇದು ಲಿಂಗಸೂರು ತಾಲೂಕಿನ ಮುದ್ಗಲ್ ಹೋಬಳಿಯಲ್ಲಿದೆ. ತಾಲೂಕು ಕೇಂದ್ರದಿಂದ ವಾಯುವ್ಯಕ್ಕೆ ನಲವತ್ತು ಕಿಲೋಮೀಟರ್ ದೂರದಲ್ಲಿ ಇದೆ. ಗ್ರಾಮದಲ್ಲಿ ಮೊದಲು ಕಣ್ವಸ್ವಾಮಿ ಎಂಬ ಋಷಿ ಇದ್ದರು. ಇವರು ಉತ್ತರ ಭಾಗಕ್ಕೆ ಒಂದು ಗವಿ ಮಾಡಿಕೊಂಡು ಆ ಗವಿಯಲ್ಲಿಯೇ ತಪಸ್ಸು ಮಾಡ್ತಿದ್ದರು. ತಪಸ್ಸು ಮಾಡುವಂಥ ಸಂದರ್ಭದಲ್ಲಿ ಕಣ್ವಸ್ವಾಮಿಯವರ ಕಣ್ಣುಗಳು ಕೆಂಪಾಗಿರ್ತಿದ್ದವು. ಕೆಲವು ಸಂದರ್ಭದಲ್ಲಿ ಆ ಕಣ್ಣುಗಳ ಮೂಲಕ ರಕ್ತ ಸೋರಿಕೆ ಆಗ್ತಿತ್ತು. ಇದರಿಂದಾಗಿ ಆ ಗ್ರಾಮಕ್ಕೆ ಕಣ್ಣು ಸ್ವಾಮಿ ಊರು ಎಂದಾಯಿತು. ಅದೇ ರೀತಿ ಗ್ರಾಮದಲ್ಲಿ ದೊರೆಯುವಂಥ ಸಾವಿರದ ಒಂದು ನೂರ ಐದರ ತ್ರಿಭು ತ್ರಿಭುವಮಲ್ಲವನ ದಂಡನಾಯಕನಾದಂಥ ಮಹೇಶ್ವರಯ್ಯ ನಿರ್ಮಿಸಿದ ಶಾಸನದಲ್ಲಿ ಕನಸಾವಿ ಗ್ರಾಮಕ್ಕೆ ಕಣ್ಣ ಸಾವಿ ಗ್ರಾಮ ಎಂದು ನಾಮಪದ ಬಳಕೆಯಾಗಿದೆ. ನಂತರ ಕಣಸಾವಿ ಆಯಿತು. ಅದರ ನಂತರ ಕನಸಾವಿ ಎಂದು ನಾಮಪದ ಬಳಕೆ ಆಯಿತು. ಈಗ ಕನಸಾವಿ ಎಂದೇ ಕರೆಯುತ್ತಿದ್ದಾರೆ.